ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಇಂದಿನ ಶ್ಲೋಕ ಇಪ್ಪತ್ತ ಏಳನೇ ಶ್ಲೋಕ ಆ ಪರಿಶಿಷ್ಟದ ಭಾಗದಲ್ಲಿ. ವಿಷ್ಣೋರ್ನಿವೇದಿತಾನ್ನೇನ ಯಷ್ಟವ್ಯಂ ದೇವತಾಂತರಂ ಪಿತೃಭ್ಯಶ್ಚಾಪಿ ತದ್ದೇಯಂ ತದಾನಂತ್ಯಾಯ ಕಲ್ಪತೆ. ಈ ಶ್ಲೋಕ ಪದ್ಮಪುರಾಣದಲ್ಲಿ ಬರುವಂತಹ ಶ್ಲೋಕ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ಯಾವುದೇ ದೇವತೆಗಳ ಆರಾಧನೆಯನ್ನು ಮಾಡಲಿ ಅಥವಾ ಶ್ರಾದ್ದಾದಿಗಳನ್ನು ಮಾಡಲಿ, ಅಲ್ಲಿ ಪರಮಾತ್ಮನಿಗೆ ನೈವೇದ್ಯವನ್ನು ಮಾಡಿಯೇನೆ ಮುಂದೆ ಉಳಿದ ದೇವತೆಗಳಿಗೆ ಅದೇ ರೀತಿಯಾಗಿ ಶ್ರಾದ್ದಕ್ಕೆ ಅದನ್ನು ಉಪಯೋಗಿಸಬೇಕು ಅಂತ ತಿಳಿಸ್ತಾ ಇದ್ದಾರೆ. ವಿಷ್ಣೋಹೋ ನಿವೇದಿತ ಅನ್ನೇನ, ವಿಷ್ಣೋಹೋ ಅಂತಂದ್ರೆ ಪರಮಾತ್ಮನಿಗೆ ನೈವೇದ್ಯ ಮಾಡಿದಂತಹ ಅನ್ನದಿಂದಾಗಿ ದೇವತಾಂತರಂ ಯಷ್ಟವ್ಯಂ, ದೇವತಾಂತರಂ ಅಂತ ಹೇಳಿದ್ರೆ ಬೇರೆ ದೇವತೆಗಳು, ಅವರನ್ನ ನಾವು ಯಷ್ಟವ್ಯ. ಯಷ್ಟವ್ಯ ಶಬ್ದಕ್ಕೆ ಪ್ರಧಾನ ಅರ್ಥ ಹೋಮ ಮಾಡಬೇಕು ಅಂತ. ಅಂದ್ರೆ ನಾವು ಇವತ್ತು ಯಾವುದೇ ದೇವತೆಗಳನ್ನ ಕುರಿತು ಯಜ್ಞಯಾಗಾದಿಗಳನ್ನ ಮಾಡಲಿ, ಒಂದು ನವಗ್ರಹ ಹೋಮ ಮಾಡಲಿ ಅಥವಾ ಇನ್ಯಾವುದೋ ಗಣಪತಿ ಹೋಮ, ಈ ರೀತಿಯಾಗಿ ಯಾವುದೇ ಯಾಗವನ್ನು ಮಾಡಲಿ, ಅದರಲ್ಲಿ ಪರಮಾತ್ಮನಿಗೆ ಆ ಹೋಮಕ್ಕೆ ಹಾಕುವಂತಹ ಹವಿಸ್ಸನ್ನು ಸಮರ್ಪಣೆ ಮಾಡಿಯೇನೆ ಮುಂದೆ ಅದನ್ನು ನಾವು ಬೇರೆ ದೇವತೆಗಳನ್ನು ಕುರಿತು ಹೋಮಿಸಬೇಕು ಅಂತ ಒಂದು ಅರ್ಥ. ಇನ್ನೊಂದು ಎಷ್ಟವ್ಯಂ ಅಂತ ಹೇಳಿದ್ರೆ ಸಾಮಾನ್ಯ ಒಟ್ಟಿನಲ್ಲಿ ಪೂಜೆ ಅಂತ ಅರ್ಥ. ಆ ರೀತಿಯಾಗಿ ಹೇಳಿದಾಗ ಯಾವುದೇ ದೇವತೆಗಳ ಪೂಜೆಯನ್ನು ಮಾಡಲಿ, ಅವರಿಗೆ ನಾವು ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕಾದರೆ ಪರಮಾತ್ಮನಿಗೆ ಮೊದಲು ಆ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಮುಂದೆ ಅದನ್ನ ಆಯಾಯ ದೇವತೆಗಳಿಗೆ ಕ್ರಮ ಪ್ರಕಾರವಾಗಿ ಸಮರ್ಪಣೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಪಿತೃಭ್ಯಶ್ಚಾಪಿ ತದ್ದೇಯಂ ಅಂತ ಅಂದ್ರೆ ಶ್ರಾದ್ದವನ್ನು ಮಾಡಬೇಕಾದರೂ ಕೂಡ ಆ ಶ್ರಾದ್ದಕ್ಕೆ ಉಪಯೋಗಿಸುವಂತಹ ಅನ್ನವನ್ನ ಅದನ್ನ ನಾವೇನ್ ಮಾಡ್ಬೇಕು, ಪರಮಾತ್ಮನಿಗೆ ಸಮರ್ಪಣೆ ಮಾಡಿಯೇನೆ ಮುಂದೆ ನಾವು ಅದನ್ನ ಶ್ರಾದ್ದಕ್ಕೋಸ್ಕರ ಉಪಯೋಗಿಸಬೇಕು. ಇದರಿಂದ ಏನಾಗುತ್ತೆ, ತದ್ ಅನಂತ್ಯಾಯ ಕಲ್ಪತೆ ಕಲ್ಪತೆ ಅಂತ ಅಂದ್ರೆ ಅದರಿಂದ ಶ್ರಾದ್ದವನ್ನು ಮಾಡಿದರೆ ವಿಶೇಷವಾದಂತಹ ಅನಂತವಾದಂತಹ ಫಲ ಎಂಬುದು ಪರಮಾತ್ಮನಿಗೆ ಸಮರ್ಪಣೆ ಮಾಡಿ ಅದನ್ನು ಮುಂದೆ ಆ ಕಾರ್ಯಗಳಿಗೆ ಉಪಯೋಗಿಸಿದಾಗ ಅದರಿಂದ ಅನಂತವಾದಂತಹ ಫಲ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಪೂಜೆಯಾಗಲಿ ಅಥವಾ ಶ್ರಾದ್ದಾದಿಗಳು ಏನೇ ಆಗಲಿ ಪರಮಾತ್ಮನಿಗೆ ಅದನ್ನು ಪ್ರಧಾನವಾಗಿ ಸಮರ್ಪಣೆ ಮಾಡಿಯೇನೆ ಮುಂದೆ ಉಳಿದವರಿಗೆ ಸಮರ್ಪಣೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಪಿತೃಶೇಷಂ ತು ಯೋ ದದ್ಯಾತ್ ಹರಯೇ ಪರಮಾತ್ಮನೆ ರೇತೋಧಾಹ ಪಿತರಸ್ತಸ್ಯ ಭವಂತಿ ಕ್ಲೇಶಭಾಗಿನಃ. ಹಿಂದಿನ ಶ್ಲೋಕದಲ್ಲಿ ತಿಳಿಸಿದಂತೆ ಪರಮಾತ್ಮನಿಗೆ ಅದನ್ನು ಸಮರ್ಪಣೆ ಮಾಡಿ ಪಿತೃಗಳಿಗೆ ಸಮರ್ಪಣೆ ಮಾಡಬೇಕು ಅಂತ ಹೇಳಿದರು. ಒಂದು ವೇಳೆ ಆ ರೀತಿಯಾಗಿ ಮಾಡದೇನೆ ಪಿತೃಶೇಷಂತು ಯೋ ದದ್ಯಾತ್ ಹರಯೇ ಪರಮಾತ್ಮನೇ ಅಂತ ನಾವು ಮೊದಲು ಶ್ರಾದ್ದಾದಿಗಳನ್ನು ಮಾಡಿ ಆಮೇಲೆ ಆ ಉಳಿದಂತಹ ಅನ್ನವನ್ನ ಒಂದು ವೇಳೆ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಿದರೆ ಅದರಿಂದ ಏನಾಗುತ್ತೆ, ಆ ಮಾಡಿದಂತಹ ಪಾಪ ಯಾರು ಮಾಡಿರ್ತಾನೋ ಆ ರೀತಿಯಾಗಿ, ಅರ್ಥಾತ್ ಶ್ರಾದ್ದವನ್ನು ಮಾಡಿ ಆ ಉಳಿದಂತಹ ಅನ್ನವನ್ನ ದೇವರಿಗೆ ನೈವೇದ್ಯವನ್ನು ಮಾಡೋದು, ಆ ರೀತಿಯಾಗಿ ಯಾರು ಮಾಡ್ತಾರೋ ಅವನಿಗಂತೂ ಪಾಪ ಬಂದೇ ಬರುತ್ತೆ. ಅಷ್ಟು ಮಾತ್ರ ಅಲ್ಲ, ರೇತೋಧಾಹ ಪಿತರಸ್ತಸ್ಯ ಭವಂತಿ ಕ್ಲೇಶಭಾಗಿನಃ ಅಂತ ಅವನ ಯಾರನ್ನು ಉದ್ದೇಶಿಸಿಕೊಂಡು ಶ್ರಾದ್ದವನ್ನು ಮಾಡಿರ್ತಾನೋ, ಅವನ ತಂದೆ ತಾತ ಮುತ್ತಾತರನ್ನು ಉದ್ದೇಶಿಸಿಕೊಂಡು ಶ್ರಾದ್ದವನ್ನು ಮಾಡಿರ್ತಾನೆ, ಆಮೇಲೆ ಅದನ್ನ ಪರಮಾತ್ಮನಿಗೆ ಸಮರ್ಪಣೆ ಮಾಡಿರ್ತಾನೆ ನೈವೇದ್ಯವನ್ನ. ಆ ರೀತಿಯಾಗಿ ಮಾಡಿದರೆ ಏನಾಗುತ್ತೆ, ಅವನಿಗೂ ಪಾಪ, ಅಷ್ಟು ಮಾತ್ರ ಅಲ್ಲ, ಪಿತರಸ್ತಸ್ಯ ಭವಂತಿ ಕ್ಲೇಶಭಾಗಿನಃ ಎಂಬುದಾಗಿ ಅವನ ಪಿತೃಗಳು ಕೂಡ ಮುಂದೆ ನರಕದಲ್ಲಿ ಅನೇಕ ರೀತಿಯಾದಂತಹ ದುಃಖವನ್ನು ಅನುಭವಿಸ್ತಾರೆ. ಹಾಗಾಗಿ ಸರ್ವಥಾ ಆ ರೀತಿಯಾಗಿ ಮಾಡಬಾರದು. ಪರಮಾತ್ಮನಿಗೆ ಸಮರ್ಪಣೆ ಮಾಡಿಯೇನೆ ಮುಂದೆ ಉಳಿದ ದೇವತೆಗಳಿಗೆ ಪಿತೃಗಳಿಗೆ ಎಲ್ಲ ಆ ನೈವೇದ್ಯದ ಅನ್ನವನ್ನ ನಾವು ಉಪಯೋಗಿಸಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಯಶ್ರಾದ್ಧಕಾಲೇ ಹರಿಭುಕ್ತ ಶೇಷಂ ದದಾತಿ ಭಕ್ತ್ಯಾ ಪಿತೃದೇವತಾನಾಂ ತೇನೈವ ಪಿಂಡೈಃ ಸುತಿಲೈರ್ವಿಮಿಶ್ರೈಃ ಆಕಲ್ಪಕೋಟ್ಯಃ ಪಿತರಃ ಸುತೃಪ್ತಾಃ. ಇದು ಗರುಡ ಪುರಾಣದಲ್ಲಿ ಬರುವಂತಹ ಶ್ಲೋಕ. ಇಲ್ಲಿ ಹೇಳ್ತಾ ಇದ್ದಾರೆ ಆ ಪಿಂಡ ಪ್ರದಾನವನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ. ಯಹ ಶ್ರಾದ್ದಕಾಲೇ ಹರಿಭುಕ್ತ ಶೇಷಂ, ಶ್ರಾದ್ದದ ಕಾಲದಲ್ಲಿ ಸಮಯದಲ್ಲಿ ಹರಿಭುಕ್ತ ಶೇಷಂ ಅಂತ ಅಂದ್ರೆ ಪರಮಾತ್ಮನಿಗೆ ನೈವೇದ್ಯ ಮಾಡಿದಂತಹ ಅನ್ನವನ್ನ ದದಾತಿ ಭಕ್ತ್ಯಾ ಪಿತೃದೇವತಾನಾಂ, ಆ ಪಿತೃದೇವತೆಗಳಿಗೆ ಭಕ್ತ್ಯಾ ದದಾತಿ, ಭಕ್ತಿಯಿಂದ ಕೊಡಬೇಕು ಅಂತ.
ಅದರಿಂದ ಏನ್ ಮಾಡಬೇಕು? ತೇನೈವ ಪಿಂಡೈಹಿ ಸುತಿಲೈಹಿ ವಿಮಿಶ್ರೈಹಿ, ಅದೇ ಅನ್ನದಿಂದಾಗಿ ಮುಂದೆ ನಾವೇನ್ ಮಾಡಬೇಕು? ಪಿಂಡವನ್ನು ರಚನೆ ಮಾಡಬೇಕು. ಅದೇ ಹೇಗಿರಬೇಕು? ಸುತಿಲೈಹಿ ವಿಮಿಶ್ರೈಹಿ ಎಂಬುದಾಗಿ ಅದರಲ್ಲಿ ಎಳ್ಳನ್ನು ಸೇರಿಸಿ, ವಿಶೇಷವಾಗಿ ಆ ಪಿಂಡದ ಲಕ್ಷಣವನ್ನು ಹೇಳಬೇಕಾದ್ರೆ ಆ ಪಿಂಡದಲ್ಲಿ ಎಂಟು ಪದಾರ್ಥಗಳನ್ನು ಹಾಕಬೇಕು ಅಂತ ತಿಳಿಸ್ತಾರೆ. ತಿಲಮನ್ನಂಚ ಪಾನೀಯಂ ಪಯೋದಧಿ ಗುಡಸ್ತತ ದಧಿಸರ್ಪಿ ಸಮಾಯುಕ್ ಮಧುಸರ್ಪಿ ಸಮಾಯುಕ್ತಂ ಅಷ್ಟಾಂಗಂ ಪಿಂಡಲಕ್ಷಣಂ ಅಂತ. ಒಂದು ಎಳ್ಳು, ಎರಡನೆಯದ್ದು ಅನ್ನ, ಮೂರನೆಯದ್ದು ಕಲಶದ ನೀರು, ಒಂದು ಉದಾಹರಣೆ. ಆಮೇಲೆ ಹಾಲು, ಮೊಸರು ಮತ್ತೆ ಬೆಲ್ಲ, ಆಮೇಲೆ ತುಪ್ಪ ಮತ್ತು ಜೇನುತುಪ್ಪ. ಈ ರೀತಿಯಾಗಿ ಎಂಟು ಪದಾರ್ಥಗಳನ್ನ ಅದರಲ್ಲಿ ಹಾಕಬೇಕು ಅಂತ ತಿಳಿಸ್ತಾರೆ. ಅದರಲ್ಲೂ ವಿಶೇಷವಾಗಿ ಎಳ್ಳಿಗೆ ಶ್ರಾದ್ದದಲ್ಲಿ ಪ್ರಾಮುಖ್ಯತೆ. ಹಾಗಾಗಿ ತೇನೈವ ಪಿಂಡೈಹಿ ಸುತಿಲೈರ್ವಿಮಿಶ್ರೈಹಿ ಎಂಬುದಾಗಿ ಒಳ್ಳೆ ಎಳ್ಳುಗಳಿಂದ ಮಿಶ್ರಿತವಾದಂತಹ ಪಿಂಡಗಳನ್ನ ಆ ರೀತಿಯಾಗಿ ನಾವು ಪಿಂಡ ಪ್ರದಾನವನ್ನು ಮಾಡಿದರೆ ಅದರಿಂದ ಏನಾಗುತ್ತೆ, ಆ ಕಲ್ಪಕೋಟ್ಯ ಪಿತರ ಸುತೃಪ್ತಾಹ ಎಂಬುದಾಗಿ ಯಾರನ್ನು ಉದ್ದೇಶಿಸಿಕೊಂಡು ಶ್ರಾದ್ದವನ್ನು ಮಾಡಿರ್ತಾನೋ ಅವನ ಪಿತೃಗಳು ವಿಶೇಷವಾಗಿ ಅನೇಕ ಕಲ್ಪಗಳ ಕಾಲ ಅನಂತವಾದಂತಹ ಲೋಕಗಳನ್ನ ಅನುಭವಿಸ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಅನ್ನದಿಂದಲೇನೆ ಶ್ರಾದ್ದವನ್ನು ಮಾಡಬೇಕು, ಅದರಿಂದ ಆ ಪಿತೃಗಳ ಉದ್ಧಾರ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಸಾಲಗ್ರಾಮ ಶಿಲಾಯಾಸ್ತು ಮೂಲ್ಯಮುದ್ಘಾಟಯೇ ನರಃ ವಿಕ್ರೇತಾ ಚಾನುಮಂತಾ ಚ ಯಃ ಪರೀಕ್ಷಾನುಮೋದಯೇತ್ ಸರ್ವೇ ತೇ ನರಕಂ ಯಾಂತಿ ಯಾವದಾಭೂತ ಸಂಪ್ಲವಂ ಅತಶ್ಚ ವರ್ಜಯೇದ್ ವಿದ್ವಾನ್ ಚಕ್ರಸ್ಯ ಕ್ರಯ ವಿಕ್ರಯಂ.
ಹಿಂದಿನ ಅನೇಕ ಶ್ಲೋಕಗಳಲ್ಲಿ ಸಾಲಗ್ರಾಮದ ಪೂಜೆಯನ್ನು ಮಾಡಬೇಕು, ಶ್ರಾದ್ದದ ಸಂದರ್ಭದಲ್ಲಿ ಸಾಲಿಗ್ರಾಮ ಸನ್ನಿಧಾನ ಇರಬೇಕು ಎಂಬುದಾಗಿ ಎಲ್ಲ ಅನೇಕ ವಿಚಾರಗಳನ್ನು ತಿಳಿಸಿದರು. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಆ ಸಾಲಗ್ರಾಮವನ್ನ ಕ್ರಯ ಮಾಡಬಾರದು, ಅಂದ್ರೆ ಖರೀದಿ ಮಾಡಬಾರದು ದುಡ್ಡು ಕೊಟ್ಟು ಅಂತ. ಸಾಲಗ್ರಾಮ ಶಿಲಾಯಾಸ್ತು ಮೌಲ್ಯ ಮುದ್ಘಾಟಯೇ ನರಹ ಎಂಬುದಾಗಿ, ಮೌಲ್ಯ ಅಂತ ಹೇಳಿದ್ರೆ ಅದರ ಮೌಲ್ಯ, ದುಡ್ಡು ಬೆಲೆ ಕಟ್ಟುವುದು ಅಂತ. ಆ ರೀತಿಯಾಗಿ ಬೆಲೆಯನ್ನು ಕಟ್ಟಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಒಂದು ಸಾಲಗ್ರಾಮಕ್ಕೆ ಇಷ್ಟು ರೇಟು ಎಂಬುದಾಗಿ ಮಾಡಿದರೆ ಅದರಿಂದ ಏನಾಗುತ್ತೆ, ವಿಕ್ರೇತ ಚಾನುಮಂತ ಚ ಯಃ ಪರೀಕ್ಷಾನುಮೋದಯೇತ್. ಒಂದು ವಿಕ್ರೇತ ಅಂದ್ರೆ ಮಾರುವವರು ಮತ್ತು ಅನುಮಂತ, ಅನುಮಂತ ಅಂತ ಹೇಳಿದ್ರೆ ಅದನ್ನ ಒಪ್ಪಿಕೊಂಡು ಖರೀದಿ ಮಾಡುವಂಥವ್ರು, ಮತ್ತು ಯಃ ಪರೀಕ್ಷಾನುಮೋದಯೇತ್, ಅದನ್ನ ಕೆಲವೊಬ್ರು ಆ ಸರಿ ಇದನ್ನ ಒಂದು ಪರೀಕ್ಷೆ ಮಾಡಿ ಅದನ್ನ ತಗೊಳ್ಳೋದು. ಇವರೆಲ್ಲರೂ ಕೂಡ ಏನಾಗ್ತಾರೆ, ಸರ್ವೇತೇ ನರಕಂಯಾಂತಿ ಯಾವದಾಭೂತ ಸಂಪ್ಲವಂ. ಅಂದ್ರೆ ಈ ರೀತಿಯಾಗಿ ಮಾರುವವನು ಮತ್ತು ಖರೀದಿ ಮಾಡುವವನು ಎಲ್ಲರೂ ಕೂಡ ಏನಾಗ್ತಾರೆ, ನರಕವನ್ನು ಹೊಂದುತ್ತಾರೆ ಪ್ರಳಯ ಕಾಲದವರೆಗೂ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅತಶ್ಚ ವರ್ಜಯೇದ್ವಿದ್ವಾನ್ ಚಕ್ರಸ್ಯ ಕ್ರಯ ವಿಕ್ರಯಂ. ಹಾಗಾಗಿ ತಿಳಿದಂಥವ್ರು ಏನ್ ಮಾಡಬಾರದು, ಆ ಚಕ್ರಗಳನ್ನ ಅಂದ್ರೆ ಸಾಲಗ್ರಾಮಗಳನ್ನ ಕ್ರಯ ವಿಕ್ರಯ, ಕೊಳ್ಳುವುದು ಮತ್ತು ಮಾರುವುದನ್ನ ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ವಾಸ್ತವಿಕವಾಗಿ ನಿಮಗೆಲ್ಲ ಗೊತ್ತೇ ಇರುವಂತೆ ಸಾಲಗ್ರಾಮಗಳು ಸಿಗುವುದು ಆ ಪವಿತ್ರವಾದಂತಹ ಗಂಡಕಿ ನದಿಯಲ್ಲಿ. ಹಿಂದಿನ ಕಾಲದಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂತಹ ನಿರ್ಬಂಧಗಳಿರಲಿಲ್ಲ. ಅಲ್ಲಿಗೆ ಹೋದವರೆಲ್ಲರೂ ಕೂಡ ಯಥೇಚ್ಛವಾಗಿ ಆ ಸಾಲಗ್ರಾಮವನ್ನ ಅಲ್ಲಿಂದ ತೆಗೆದುಕೊಂಡು ಬರ್ತಾ ಇದ್ರು. ಅದೇ ಕಾಲಕ್ರಮ ಬದಲಾದಂತೆ ಆ ಒಂದು ರಾಜಕೀಯ ವ್ಯವಸ್ಥೆಗಳು, ಗೌರ್ಮೆಂಟಿನ ವ್ಯವಸ್ಥೆಗಳು ಇದರಿಂದಾಗಿ ಅಲ್ಲಿ ತೆಗೆದುಕೊಂಡು ಹೋಗುವ ರೀತಿ ಇಲ್ಲ. ಹಾಗಾಗಿ ಅನಿವಾರ್ಯವಾಗಿ ದುಡ್ಡು ಕೊಟ್ಟು ಖರೀದಿ ಮಾಡುವಂತಹ ಪರಿಸ್ಥಿತಿ. ಆದರೆ ಖರೀದಿ ಮಾಡಬಾರದು ಅಂತ ಹೇಳ್ತಾರೆ. ಹಾಗಾದ್ರೆ ಮನೆಯಲ್ಲಿ ಒಂದೇ ಒಂದು ಸಾಲಿಗ್ರಾಮ ಇಲ್ಲ, ಸಾಲಗ್ರಾಮವನ್ನು ಪೂಜೆ ಮಾಡಬೇಕು. ಹಾಗಾಗಿ ಅವಶ್ಯವಾಗಿ ಖರೀದಿ ಮಾಡಲೇಬೇಕು. ಇನ್ನೊಬ್ಬ ಯಾವುದೋ ವ್ಯಕ್ತಿ ನಮಗೆ ದಾನ ಕೊಟ್ಟದನ್ನು ಪೂಜೆ ಮಾಡಬೇಕು ಅಂತ ಹೇಳಿದ್ರು ಕೂಡ ಆ ವ್ಯಕ್ತಿ ಅದನ್ನು ಖರೀದಿ ಮಾಡಲೇಬೇಕು, ಹಾಗೆ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಏನ್ ವ್ಯವಸ್ಥೆ ಅಂತ ಹೇಳಿದ್ರೆ, ಅದಕ್ಕೆ ಸಾಮಾನ್ಯವಾಗಿ ಅನೇಕ ಜನ ವಿದ್ವಾಂಸರು ಹಾಗೂ ಪೀಠಾಧಿಪತಿಗಳು, ಜ್ಞಾನಿಗಳು ಹೇಳುವಂತಹ ಮಾತು, ಖರೀದಿ ಮಾಡುವುದು ಅನಿವಾರ್ಯ, ಖರೀದಿ ಮಾಡೋದನ್ನು ಬಿಟ್ಟು ಬೇರೆ ಒಂದು ಅವಕಾಶ ಇಲ್ಲ. ಯಾಕೆಂದ್ರೆ ಎಲ್ಲ ವ್ಯಕ್ತಿಗಳಿಗೂ ಎಲ್ಲರೂ ದಾನ ಕೊಡುವುದಿಲ್ಲ. ಹಾಗಾಗಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಅದನ್ನು ಅದರ ಮೌಲ್ಯ ಅರ್ಥಾತ್ ಸಾಲಗ್ರಾಮಕ್ಕೆ ಎಷ್ಟು ರೇಟು ಅಂತ ನಾವು ಭಾವಿಸದೇನೆ ಆ ವ್ಯಕ್ತಿ ಅಂದ್ರೆ ಯಾರು ನಮಗೆ ಮಾರಾಟವನ್ನು ಮಾಡ್ತಾ ಇದ್ದಾನೋ ಆ ವ್ಯಕ್ತಿ ಇಲ್ಲಿಂದ ಅಷ್ಟು ದೂರದವರೆಗೆ ಹೋಗಿ ಅಲ್ಲಿಂದ ಅದನ್ನು ತೆಗೆದುಕೊಂಡು ಬಂದಿದ್ದಾನೆ ಅಂತ ಅವನ ಶ್ರಮಕ್ಕೆ ಅಂತ ನಾವು ಮನಸ್ಸಿನಲ್ಲಿ ಚಿಂತನೆ ಮಾಡಿಕೊಂಡು ನಾವೇನ್ ಮಾಡ್ಬೇಕು, ಆ ಸಾಲಗ್ರಾಮವನ್ನ ಅವನು ಎಷ್ಟು ಹೇಳ್ತಾರೋ ಅಷ್ಟು ಕೊಟ್ಟು ತಗೋಬೇಕು ಅಂತ.
ಅದರಲ್ಲಿ ಮತ್ತೆ ನಾವು ಇದಕ್ಕೆ ಒಂದು ಎರಡು ಸಾವಿರ ರೂಪಾಯಿ ಹೇಳಿದ್ರೆ ಕಮ್ಮಿ ಮಾಡೋದು, ಜಾಸ್ತಿ ಮಾಡೋದು, ಆ ರೀತಿ ಮಾಡಿದ್ರೆ ಅದು ವ್ಯಾಪಾರ ಅಂತ ಕರ್ಸ್ಕೊಳ್ಳುತ್ತೆ. ಹಾಗಾಗಿ ಅಲ್ಲೇನ್ ಮಾಡ್ಬೇಕು, ವಾಸ್ತವಿಕವಾಗಿ ಖರೀದಿ ಮಾಡಬಾರ್ದು ಅಂತ ಶಾಸ್ತ್ರ ಹೇಳಿದೆ. ಆದರೆ ಬೇರೆ ಅವಕಾಶ ಇಲ್ಲ, ಮಾಡದೆ ಹೋದ ಖರೀದಿ ಮಾಡದೆ ಹೋದರೆ ಸಾಲಗ್ರಾಮದ ಪೂಜೆ ಮಾಡಿದಂತಹ ಫಲ ಬರೋದಿಲ್ಲ, ಪೂಜೆ ನಿಂತು ಹೋಗ್ಬಿಡುತ್ತೆ. ಹಾಗಾಗಿ ಒಂದ್ ವೇಳೆ ಖರೀದಿ ಮಾಡುವಂತಹ ಪ್ರಸಂಗ ಬಂದರೆ ಆವಾಗ ಮನಸ್ಸಿನಲ್ಲಿ ಇದು ಅವನು ಪಟ್ಟಿರುವಂತಹ ಶ್ರಮಕ್ಕೆ ಕೊಡುವ ಕೊಡುತ್ತಿರುವಂತಹ ಒಂದು ದುಡ್ಡು ಸಂಭಾವನೆ ಎಂಬುದಾಗಿ ಮನಸ್ಸಿನ ಚಿಂತನೆಯನ್ನು ಮಾಡಿ ಪರಮಾತ್ಮನ ಕ್ಷಮೆಯನ್ನು ಕೇಳಿ ಅವನು ಯಾವ ಮೌಲ್ಯವನ್ನು ಹೇಳ್ತಾನೋ ಅಷ್ಟು ಮೌಲ್ಯವನ್ನು ಕೊಟ್ಟು ತರಬೇಕು ಅಂತ ಇವತ್ತು ಅನೇಕ ಜನ ಜ್ಞಾನಿಗಳೆಲ್ಲ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಸಾಲಗ್ರಾಮ ಇರೋದಿಲ್ಲ, ಅನೇಕ ಜನ ಮನೆಯಲ್ಲಿ ಸಾಲಗ್ರಾಮ ಇರೋದಿಲ್ಲ. ಆದ್ರೆ ಇವಾಗ ಅವರಿಗೆ ಪೂಜೆ ಮಾಡೋಕೆ ಅನ್ಸಿರುತ್ತೆ, ಆದ್ರೆ ಮನೆಯಲ್ಲಿ ಸಾಲಿಗ್ರಾಮ ಇರೋದಿಲ್ಲ. ಹಾಗಂತ ಯಾರೋ ಬಂದು ದಾನ ಕೊಡ್ತಾರೆ ಅಂತ ಕಾಯ್ತಾ ಕೂಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ಇದೊಂದು ರೀತಿಯಲ್ಲಿ ಮಧ್ಯಮ ಮಾರ್ಗ, ಪರಮಾತ್ಮನಲ್ಲಿ ಕ್ಷಮೆಯನ್ನು ಕೇಳಿ ಆ ರೀತಿಯಾಗಿ ಮಾಡಿದಾಗ ಆ ಪರಮಾತ್ಮನ ಪೂಜೆಯನ್ನು ಮಾಡಿದಂತ ವಿಶೇಷ ಫಲ ಎಂಬುದು ಬರುತ್ತೆ. ಈ ರೀತಿಯಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಕಿಂ ಬಹುಕ್ತೇನ ಕರ್ತವ್ಯಂ ಅರ್ಚನಂ ಪಾಪಭೀರುಣ ಚಕ್ರಾಭ್ಯಾಂ ಸಹ ಚಕ್ರಂ ಚ ಸದಾ ಪೂಜ್ಯಂ ಮುಮುಕ್ಷುಭಿಹಿ. ಅದಕ್ಕೆ ಸಾಲಗ್ರಾಮದ ಬಗ್ಗೆ ಇಷ್ಟೆಲ್ಲ ಅನೇಕ ರೀತಿಯ ಮಹತ್ವವನ್ನು ಹೇಳಿ ಕೊನೆಗೆ ಹೇಳ್ತಾರೆ, ಕಿಂ ಬಹುಕ್ತೇನ ಕರ್ತವ್ಯಂ, ಇನ್ ಏನ್ ಹೇಳ್ಬೇಕು ಸಾಲಗ್ರಾಮದ ಬಗ್ಗೆ? ಹಾಗಾಗಿ ಅವಶ್ಯವಾಗಿ ಪೂಜೆಯನ್ನು ಮಾಡಲೇಬೇಕು ಅಂತ. ಅರ್ಚನಂ ಪಾಪಭೀರುಣ ಅಂತ, ಪೂಜೆಯನ್ನು ಮಾಡದೇ ಹೋದರೆ ಪಾಪ ಬರುತ್ತೆ, ಅದನ್ನು ವಿಶೇಷ ಪೂಜೆ ಮಾಡಿದರೆ ನಮ್ಮ ಪಾಪ ಎಂಬುದು ಪರಿಹಾರ ಆಗುತ್ತೆ. ಹಾಗಾಗಿ ಅರ್ಚನಂ ಪಾಪಭೀರುಣ ಅಂತ ಪಾಪಕ್ಕೆ ಹೆದರುವಂತಹ ಪ್ರತಿಯೊಬ್ಬರೂ ಕೂಡ ಅವಶ್ಯವಾಗಿ ಸಾಲಗ್ರಾಮದ ಪೂಜೆಯನ್ನ ಪ್ರತಿನಿತ್ಯ ಮಾಡಲೇಬೇಕು ಅಂತ. ಇನ್ನು ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಚಕ್ರಾಭ್ಯಾಂ ಸಹ ಚಕ್ರಂ ಚ ಸದಾ ಪೂಜ್ಯಂ ಮುಮುಕ್ಷುಭಿಹಿ ಅಂತ. ವಿಶೇಷವಾಗಿ ಆ ದ್ವಾರಕೆಯಲ್ಲಿ ಸಿಗುವಂತಹ ಚಕ್ರಾಣಿಕೆ, ಆ ಚಕ್ರಾಂಕಿತವನ್ನ ಜೊತೆಗೆ ಪೂಜೆ ಮಾಡಬೇಕು ಅಂತ. ಅದು ಎಷ್ಟು ಅಂತ ಹೇಳಿದ್ರೆ ಚಕ್ರಾಭ್ಯಾಂ ಅಂತ ದ್ವಿವಚನವನ್ನ ಪ್ರಯೋಗ ಮಾಡಿದ್ದಾರೆ. ದ್ವಿವಚನ ಅಂತ ಹೇಳಿದ್ರೆ ಎರಡು ಅದನ್ನು ತಿಳಿಸುವಂತಹ ಅದು ವಿಭಕ್ತಿ ವಚನ. ಹಾಗಾಗಿ ಎರಡು ಚಕ್ರಾಣಿಕೆಗಳಿಂದ ನಾವು ಸುದರ್ಶ ಸಾಲಗ್ರಾಮವನ್ನು ಇಟ್ಟುಕೊಂಡು ಪೂಜೆ ಮಾಡಬೇಕು ಅಂತ. ಅಂದ್ರೆ ತಾತ್ಪರ್ಯ ಎಷ್ಟು, ಕೇವಲ ಸಾಲಗ್ರಾಮವನ್ನು ಪೂಜೆ ಮಾಡಬಾರದು, ಸಾಲಗ್ರಾಮದ ಜೊತೆಗೆ ಎರಡು ಚಕ್ರಾಣಿಕೆಗಳನ್ನು, ಎರಡು ಚಕ್ರಾಂಕಿತಗಳನ್ನು ಇಟ್ಟುಕೊಂಡು ಅದನ್ನು ಪೂಜೆ ಮಾಡಿದಾಗ ಅದರಿಂದ ವಿಶೇಷವಾಗಿ ಸದಾ ಪೂಜ್ಯಂ ಮುಮುಕ್ಷುಭಿಹಿ ಅಂತ ಮೋಕ್ಷವನ್ನು ಬಯಸುವಂತಹ ವ್ಯಕ್ತಿಗಳು ಆ ರೀತಿಯಾಗಿ ಚಕ್ರಾಂಕಿತ ಮತ್ತು ಸಾಲಗ್ರಾಮ ಎರಡನ್ನು ಒಟ್ಟಿಗೆ ಇಟ್ಟುಕೊಂಡು ವಿಶೇಷವಾದಂತಹ ಪೂಜೆಯನ್ನು ಮಾಡಬೇಕು. ಇದರಿಂದ ಪರಮಾತ್ಮ ನಮ್ಮ ಪಾಪಗಳನ್ನು ಪರಿಹಾರ ಮಾಡಿ ನಮ್ಮನ್ನು ಉದ್ಧಾರ ಮಾಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಯೇ ಪಿಬಂತಿ ಸದಾ ನಿತ್ಯಂ ಸಾಲಗ್ರಾಮ ಶಿಲಾಜಲಂ ಪಂಚಗವ್ಯ ಸಹಸ್ರೈಸ್ತು ಪ್ರಾಶಿತೈಹಿ ಕಿಂ ಪ್ರಯೋಜನಂ. ವಿಶೇಷವಾಗಿ ನಮ್ಮ ದೇಹ ಏನಾದರೂ ಅಶುದ್ಧ ಆಗಿದ್ದರೆ ಅಥವಾ ಸೂತಕಾದಿಗಳು ಮೇಲಿಗೆ ಬಂದಿದ್ದರೆ ಆ ಸಂದರ್ಭದಲ್ಲಿ ಎಲ್ಲ ಮುಗಿದ ಮೇಲೆ ಪಂಚಗವ್ಯ ಪ್ರಾಶನವನ್ನು ಮಾಡ್ತೇವೆ. ಆ ಹಸುವಿನಿಂದ ಬಂದಂತಹ ಗೋಮೂತ್ರ, ಗೋಮಯ, ಹಾಲು, ಮೊಸರು, ತುಪ್ಪ ಇದನ್ನ ಸೇರಿಸಿ ಅದರಲ್ಲಿ ಅನೇಕ ದೇವತೆಗಳನ್ನೆಲ್ಲ ಆವಾಹನೆ ಮಾಡಿ ಪಂಚಗವ್ಯ ಅಂತ ಕುಡಿತೇವೆ. ಅದರಿಂದ ಆ ಆಂತರಿಕವಾದಂತಹ ಶುದ್ಧಿ ಅದು ವಿಶೇಷವಾಗಿ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಏ ಪಿಬಂತಿ ಸದಾ ನಿತ್ಯಂ ಸಾಲಗ್ರಾಮ ಶಿಲಾಜಲಂ ಪಂಚಗವ್ಯ ಸಹಸ್ರೈಸ್ತು ಪ್ರಾಶಿತೈಹಿ ಕಿಂ ಪ್ರಯೋಜನಂ ಅಂತ. ಆದ್ರೆ ಯಾವ ವ್ಯಕ್ತಿ ಪ್ರತಿನಿತ್ಯ ಸದಾ ನಿತ್ಯಂ ಪ್ರತಿನಿತ್ಯವೂ ಕೂಡ ಸಾಲಗ್ರಾಮ ಶಿಲಾಜಲಂ, ಸಾಲಗ್ರಾಮಕ್ಕೆ ಅಭಿಷೇಕ ಮಾಡಿದಂತಹ ತೀರ್ಥವನ್ನ ಪ್ರಾಶನ ಮಾಡ್ತಾನೋ ಅವನಿಗೆ ಪಂಚಗವ್ಯ ಸಹಸ್ರೈಸ್ತು ಪ್ರಾಶಿತೈಹಿ ಕಿಂ ಪ್ರಯೋಜನಂ. ಅವನು ಸಾವಿರ ಬಾರಿ ಸಾವಿರಾರು ಸಲ ಪಂಚಗವ್ಯ ಪ್ರಾಶನ ಮಾಡಿದ್ರು ಕೂಡ ಅದರಿಂದ ಏನು ಪ್ರಯೋಜನ ಇಲ್ಲ. ಅಂದ್ರೆ ತಾತ್ಪರ್ಯ ಇಷ್ಟು, ಅನೇಕ ಬಾರಿ ಸಾವಿರಾರು ಬಾರಿ ಪಂ ಪಂಚಗವ್ಯ ಪ್ರಾಶನವನ್ನು ಮಾಡಿದರೆ ಯಾವ ರೀತಿಯಾದಂಥ ಪುಣ್ಯ ಬರುತ್ತೋ ಅದೆಲ್ಲದಕ್ಕಿಂತ ವಿಶೇಷವಾದಂತಹ ಪುಣ್ಯ ಪ್ರತಿನಿತ್ಯ ಆ ಸಾಲಗ್ರಾಮಕ್ಕೆ ಅಭಿಷೇಕ ಮಾಡಿದಂತಹ ನೀರನ್ನ ಅರ್ಥಾತ್ ತೀರ್ಥವನ್ನ ಭಕ್ತಿಯಿಂದ ಪ್ರಾಶನ ಮಾಡಿದರೆ ಅಷ್ಟು ಪುಣ್ಯ ಎಂಬುದು ಬರುತ್ತೆ. ಹಾಗಾಗಿ ಪ್ರತಿನಿತ್ಯವೂ ಕೂಡ ಸದಾ ನಿತ್ಯಂ ಸಾಲಗ್ರಾಮ ಶಿಲಾಜಲಂ ಅಂತ ಪ್ರತಿನಿತ್ಯವೂ ಕೂಡ ಆ ಸಾಲಗ್ರಾಮ ಶಿಲೆಗೆ ಅಭಿಷೇಕವನ್ನು ಮಾಡಿ ಆ ತೀರ್ಥವನ್ನ ಪ್ರಾಶನ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಇಷ್ಟು ಶ್ಲೋಕಗಳು ಆ ಗರುಡ ಪುರಾಣದಲ್ಲಿ ಬರುವಂತಹ ಶ್ಲೋಕಗಳು. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.